Hello everyone, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ನೀವು ತಿಳ್ಕೊಳ್ತಾ ಇರೋದು ನೋಡಿ, ಈ ರೀತಿ ನಿಮ್ಮನೇಲೇನಾದರೂ ನಿಮ್ಮ ಮಕ್ಕಳು ಹಾಕದೇ ಇರುವಂತಹ ಫ್ರಾಕ್ಗಳಿದ್ದರೆ ಅವುಗಳನ್ನು ಯಾವುದೇ ಕಾರಣಕ್ಕೂ ಕೂಡ ಬಿಸಾಕಲಿಕ್ಕೆ ಹೋಗಲೇಬೇಡಿ. ಅದರಿಂದ ಕೂಡ ನಾನು ಉಪಯೋಗ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ರೀತಿ ಒಂದು ಫ್ರಾಕ್ ಇದೆ. ಈಗ ನನ್ನ ಮಗಳು ಇದನ್ನು ಚುಚ್ಚುತ್ತೆ ಅಥವಾ ಇದು ಹರಿದು ಹೋಯಿತು ಅಂತ ಹೇಳಿ ನನಗೆ ರಗಳೆ ಮಾಡ್ತಾಳೆ, ಹಾಕ್ಕೊಳ್ಳೋದೇ ಇಲ್ಲ. ಸೊ ಹಾಗಾಗಿ ಈ ಫ್ರಾಕನ್ನು ನಾನೇನು ಮಾಡ್ತಾಯಿದ್ದೀನಿ, ಏನಾದರೂ ಯೂಸ್ ಮಾಡೋಣ ಅಂತ ಹೇಳಿ ನಾನಿಲ್ಲೇ ಬಳಸ್ತಾ ಇದ್ದೀನಿ. ಹಾಗೆಯೇ ಕೆಲವೊಂದು ಸರಿ ಏನಾಗುತ್ತೆ, ಫ್ರಾಕ್ಗಳು ಚೆನ್ನಾಗಿದ್ದರೆ ಅದನ್ನು ಇನ್ಯಾರಿಗಾದರೂ ಕೊಟ್ಬಿಡ್ಬೋದು. ನೋಡಿ, ಈ ರೀತಿ ಈಗ ಹರಿದೋಗಿದೆ, ಇದು ಹರಿದೋಗಿದೆ, ಕೆಲವೊಂದು ಕಡೆ ಅಲ್ಲಲ್ಲಿ ತೂತಾಗ್ಬಿಟ್ಟಿದೆ. ಹಾಗಾಗಿ ಅದನ್ನು ಬೇರೆಯವರಿಗೆ ಕೊಡೋಕ್ಕೂ ಕೂಡ ಆಗೋದಿಲ್ಲ. ಚೆನ್ನಾಗಿರೋ ಬಟ್ಟೆ ಆದರೆ ಕೊಡಬಹುದು, ಆದರೆ ಈ ರೀತಿ ಹರಿದು ಹೋಗಿರೋ ಬಟ್ಟೆನ ಬೇರೆಯವ್ರಿಗೆ ಕೊಡೋದಕ್ಕೂ ಕೂಡ ಮನಸ್ಸಾಗೋದಿಲ್ಲ. ಸೊ ಹಾಗಾಗಿ ಈ ಹರಿದೋಗಿರುವಂತಹ ಬೇಡ ಅಂತ ಬಿಟ್ಟಿರುವಂತಹ ಬಟ್ಟೆನ ನೀವು ಯೂಸ್ ಮಾಡಿಕೊಂಡು ಒಂದು ಉಪಯುಕ್ತವಾಗಿರುವಂತಹ ವಸ್ತು ರೆಡಿ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಪೂರ್ತಿಯಾಗಿ ನೆಟ್ಟೆಡ್ ಫ್ರಾಕ್ ಇದೆ ಅಲ್ವಾ, ಇದನ್ನು ನಾನು ಯೂಸ್ ಮಾಡಿಬಿಟ್ಟು ಒಂದು ಉಪಯುಕ್ತವಾಗಿರುವ ವಸ್ತು ರೆಡಿ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ಮನೇಲೂ ಏನಾದರೂ ಈ ರೀತಿ ಫ್ರಾಕ್ಗಳಿದ್ದರೆ ನಾನೀಗ ತಿಳಿಸ್ಕೊಡ್ತಿರೋ ರೀತಿಯಲ್ಲಿ ನೀವು ಕೂಡ ಯೂಸ್ ಮಾಡ್ಕೋಬಹುದು. ನೋಡಿ, ಫ್ರಾಕ್ಗಳು ಎಷ್ಟು ಚೆನ್ನಾಗಿರುತ್ತೆ, ಆದರೆ ಮಕ್ಕಳು ಏನು ಮಾಡ್ತಾರೆ ಕೆಲವೊಂದು ಸರಿ ಇದೇನಾದರೂ ಅದಕ್ಕಿದಕ್ಕೆ ನೋಡಿ ಇಲ್ಲಿ ಹರಿದು ಹೋಗಿದೆ ಅಲ್ವಾ, ಈ ರೀತಿ ಅಲ್ಲಲ್ಲಿ ಏನಾಗ್ಬಿಟ್ಟಿದೆ, ಈ ಫ್ರಾಕು ಹರಿದು ಹೋಗ್ಬಿಟ್ಟಿದೆ. ಸೊ ಹಾಗಾಗಿ ಇದು ಎಲ್ಲಿಗೂ ಕೂಡ ಹಾಕಲಿಕ್ಕೂ ಕೂಡ ಆಗೋದಿಲ್ಲ. ಸೊ ಹಾಗಾಗಿ ನಾನೇನು ಮಾಡ್ತಾ ಇದ್ದೀನಿ, ಈ ಬಟ್ಟೆನ ಇನ್ನು ಏನಾದರೂ ಬೇರೆ ರೀತಿ ಯೂಸ್ ಮಾಡ್ಕೊಳೋಣ ಅಂತ ಹೇಳಿ ಇದರಲ್ಲಿ ನಿಮಗೆ ಐಡಿಯಾನ ಈಗ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಫ್ರಾಕನ್ನು ನಾನೇನು ಮಾಡಿದ್ದೀನಿ, ಸ್ವಲ್ಪ ಮಟ್ಟಿಗೆ ಸ್ವಲ್ಪವೇ ಸ್ವಲ್ಪ ಇದನ್ನು ಕಟ್ ಮಾಡಿಬಿಟ್ಟು ನಾನು ಯೂಸ್ ಮಾಡ್ತಾ ಇದ್ದೀನಿ. ಇನ್ನೂ ಈ ಫ್ರಾಕಲ್ಲಿ ಏನೇನೆಲ್ಲ ತಯಾರಿಸ್ಬೋದು ಅಂತ ಹೇಳಿ ನಾನು ತೋರಿಸ್ತಾ ಹೋಗ್ತೀನಿ. ಸೊ ನಮ್ಮ ಚಾನಲ್ನ ಹಾಗೆ ನೋಡ್ತಾನೆ ಇರಿ. ನೋಡಿ, ಮೊದಲನೇದಾಗಿ ನಾನೀಗ ತಿಳಿಸ್ಕೊಡ್ತಾ ಇರೋದು ನೋಡಿ, ಸ್ವಲ್ಪ ಮಟ್ಟಿಗೆ ಈ ಫ್ರಾಕಲ್ಲಿ ನಾನೇನು ಮಾಡ್ತಾ ಇದ್ದೀನಿ, ಬಟ್ಟೆನ ಕಟ್ ಮಾಡಿ ತಗೊಳ್ತಾ ಇದ್ದೀನಿ. ನೋಡಿ, ಹೀಗೆ ಜಸ್ಟ್ ನನಗೆ ನೆಟ್ಟೆಡ್ ಬಟ್ಟೆ ಇದೆಯಲ್ಲ, ಇದಷ್ಟೇ ಮಾತ್ರ ಈಗ ಬೇಕಾಗುತ್ತೆ. ಸೊ ಹಾಗಾಗಿ ಆ ಬಟ್ಟೆನ ನಾನೀಗ ಹೀಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಸ್ವಲ್ಪ ಬಟ್ಟೆ ಇದ್ದರೂ ಸಾಕಾಗುತ್ತೆ ನಾನೀಗ ತಿಳಿಸ್ಕೊಡ್ತಿರುವಂತಹ ವಸ್ತುವಿಗೆ. ಅಥವಾ ನಿಮ್ಮ ಹತ್ರ ಈ ಥರ ಫ್ರಾಕ್ ಇಲ್ಲ ಅಂದರೆ ನೆಟ್ಟೆಡ್ ಏನಾದರೂ ನಿಮ್ಮ ಹತ್ರ ವೇಲ್ ಇದ್ದರೆ ಅದನ್ನು ಕೂಡ ನೀವು ಬಳಸಬಹುದು. ನೋಡಿ, ನಾನೀಗ ಸ್ವಲ್ಪ ಬಟ್ಟೆನ ಈಗ ಕಟ್ ಮಾಡಿಕೊಂಡು ಇದನ್ನು ತೊಗೊಬಂದು ತೋರಿಸ್ತೀನಿ. ನೋಡಿ, ಇವಾಗ ನೀವು ನೋಡ್ತಿರ್ಬೋದು, ಸ್ವಲ್ಪ ಮಟ್ಟಿಗೆ ನಾನು ಬಟ್ಟೆನ ತೊಗೊಬಂದಿದ್ದೀನಿ. ನೋಡಿ, ಆ ಫ್ರಾಕಲ್ಲಿ ಈ ರೀತಿ ಸ್ವಲ್ಪ ನಾನು ಕಟ್ ಮಾಡ್ಕೊಂಡಿದ್ದೀನಲ್ವ, ನಂತರ ಈ ಎಕ್ಸ್ಟ್ರಾ ಕೆಳಗಡೆ ಇದೆಯಲ್ಲ ಈ ನಿಮಗೆ ಆ ಬಟ್ಟೆ ಬೇಕಾಗಲ್ಲ. ನೋಡಿ ಹೀಗೆ ಇದನ್ನು ಕೂಡ ನೀವು ಸಪ್ರೇಟಾಗಿ ಕಟ್ ಮಾಡಿ ಎತ್ತಿಟ್ಬಿಡಿ. ನಾನೀಗ ಜಸ್ಟ್ ಮೇಲ್ಗಡೆ ಏನು ಇದು ಟ್ರಾನ್ಸ್ಪರೆಂಟ್ ಬಟ್ಟೆ ಇದೆಯಲ್ಲ ಅಷ್ಟು ಮಾತ್ರ ನಾನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಹಾಗಾಗಿ ಕೆಳಗಡೆ ಇರುವಂತಹ ಈ ಬಟ್ಟೆನೂ ಕೂಡ ನಮಗೆ ಬೇಕಾಗಲ್ಲ. ಸೊ ಅದನ್ನು ಕೂಡ ನೀವು ಕಟ್ ಮಾಡಿ ತೆಗೆದಿಟ್ಬಿಡಿ. ನೋಡಿ, ಈ ರೀತಿ ಇಷ್ಟೇ ಬಟ್ಟೆ ಇದ್ದರೆ ಸಾಕು ನಾನೀಗ ತಿಳಿಸ್ಕೊಡ್ತಿರುವಂತಹ ವಸ್ತುವಿಗೆ. ನೋಡಿ, ಈ ರೀತಿ ಬಟ್ಟೆನ ಜಾಯಿಂಟ್ ಮಾಡಿರುವಂತಹ ಪಾರ್ಟಲ್ಲಿ ನಾನೇನು ಮಾಡ್ತಿದ್ದೀನಿ, ಆ ಜಾಯಿಂಟ್ ಮಾಡಿರೋ ಪಾರ್ಟು ಅಷ್ಟು ಚೆನ್ನಾಗಿ ಕಾಣಲ್ಲ. ಸೊ ಹಾಗಾಗಿ ಅದನ್ನು ಕೂಡ ಕಟ್ ಮಾಡಿ ನಾನು ತೆಗೆದಿಡ್ತಾ ಇದ್ದೀನಿ. ನೋಡಿ ಹೀಗೆ ಆ ಜಾಯಿಂಟ್ ಮಾಡಿರುವಂತಹ ಪಾರ್ಟನ್ನು ಈ ಕಡೆ ಮತ್ತು ಆ ಕಡೆ ಎರಡೂ ಬದಿಯಲ್ಲೂ ಕೂಡ ನಾನೀಗ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ನೋಡಿ, ಈ ಬಟ್ಟೆನ ನೀವೇನು ಮಾಡಬೇಕು, ಮಡಚಬೇಕಾಗತ್ತೆ. ಇದು ಪಿಂಕ್ ಕಲರಿನ ಫ್ರಾಕ್ ಆಗಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀವು ಬೇಕಿದ್ರೆ ಬೇರೆ ಕಲರಿಂದ ತೊಗೋಬೋದು. ನನ್ನ ಹತ್ರ ಈ ಪಿಂಕ್ ಕಲರಿನ ಫ್ರಾಕ್ ಇತ್ತು, ಸೊ ಹಾಗಾಗಿ ನಾನು ಅದನ್ನು ತೊಗೊಂಡಿದ್ದೀನಿ. ನೋಡಿ, ಇಷ್ಟೇ ಬಟ್ಟೆ ಇದ್ದರೆ ಸಾಕು, ತುಂಬ ಚೆನ್ನಾಗಿರುವಂತಹ ವಸ್ತುನ ರೆಡಿ ಮಾಡಬಹುದು. ನೀವೇನು ಮಾಡಬೇಕು, ಫಸ್ಟ್ ಬಟ್ಟೆನ ಈ ರೀತಿ ನೀವು ಮಡಚ್ಕೊಳ್ಬೇಕಾಗತ್ತೆ. ನೋಡಿ ಹೀಗೆ ರೆಕ್ಟ್ಯಾಂಗಲ್ ಶೇಪ್ ಇತ್ತಲ್ವ, ಅದನ್ನು ನೋಡಿ ಈ ರೀತಿ ಹೀಗೆ ಮಡಚ್ಕೊಂಡು ನಂತರ ಮತ್ತೆ ಇದನ್ನು ನೀವು ವಿಡಿಯೋ ನೋಡ್ತಿದ್ರೆ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಫಸ್ಟ್ ನೀವೇನು ಮಾಡಬೇಕು, ಈ ಬಟ್ಟೆನ ಈ ರೀತಿ ಮಡಚ್ಕೊಳ್ಬೇಕು. ಈ ರೀತಿ ಮಡಚ್ಕೊಂಡ್ಬಿಟ್ಟು ನೋಡಿ, ಅರ್ಧ ಭಾಗವಾಗಿ ನಾನೀಗ ಬಟ್ಟೆನ ಮಡಚಿದ್ದೀನಿ. ನಂತರ ಈ ಎರಡು ಮಡಚಿರುವಂತಹ ಬಟ್ಟೆನ ಅಲ್ಲಿ ಹಿಡಿದುಬಿಟ್ಟು ನೀವು ಮತ್ತೆ ಹೀಗೆ ಇದನ್ನು ಫೋಲ್ಡ್ ಮಾಡಬೇಕು. ನೋಡಿ, ಈ ರೀತಿ ಮತ್ತೆ ಮಡಚಬೇಕು ನಾಲ್ಕು ಭಾಗವಾಗಿ. ನಂತರ ಸೈಡಿನ ಬಟ್ಟೆನ ನೋಡಿ ಈ ರೀತಿ ಮಡಚ್ಕೊಳ್ಬೇಕಾಗತ್ತೆ. ಸೈಡಿನ ಬಟ್ಟೆ ಇರುತ್ತಲ್ವ, ಅದನ್ನು ಒಂದರ ಮೇಲೆ ಒಂದು ಬರುವಂತೆ ಈ ರೀತಿ ಮಡಚ್ಕೊಳ್ಳಿ ಹೀಗೆ, ಆಯಿತಾ. ನಂತರ ಈ ಮಿಡಲ್ನಲ್ಲಿ ನೀವೇನು ಮಾಡಬೇಕು, ಕೈಯನ್ನು ಹೀಗೆ ಹಿಡ್ಕೊಂಡ್ಬಿಟ್ಟು ನೋಡಿ, ಇಲ್ಲಿ ಕೈಯನ್ನು ಹೀಗೆ ಹಿಡ್ಕೊಂಡ್ಬಿಟ್ಟು ನೋಡಿ, ಫಸ್ಟು ಸ್ವಲ್ಪ ಅಷ್ಟೇ. ಈಗ ನೋಡಿ ಈ ಥರ ನಿಮ್ಗೆ ಗೊತ್ತಾಗ್ತಿದೆ ಅನ್ಕೊತೀನಿ. ಹೀಗೆ ಗೊತ್ತಾಗ್ತಿಲ್ಲ ಅಂದರೆ ಇನ್ನೊಮ್ಮೆ ತೋರಿಸ್ತೀನಿ ನೋಡಿ. ಈ ರೀತಿ ಮಡಚಬೇಕಾಗತ್ತೆ. ನಂತರ ಈ ಮಡಚಿರುವಂತಹ ನೋಡಿ ಇಲ್ಲಿ ನೀವೇನು ಮಾಡಬೇಕು, ಮಿಡಲ್ನಲ್ಲಿ ಒಂದು ಗಂಟನ್ನು ಹಾಕ್ಕೊಳ್ಬೇಕಾಗುತ್ತೆ. ನೀವಾಗಲೇ ಕಟ್ ಮಾಡಿ ತೆಗೆದಿಟ್ಟಿರುವಂತಹ ಬಟ್ಟೆಯಲ್ಲೇ ನೀವು ಗಂಟು ಹಾಕ್ಕೊಳ್ಳಿ, ಬೇರೆ ಬಟ್ಟೆನ ತಗೊಳ್ಬೇಡಿ. ಅಥವಾ ನಿಮಗೆ ಪಿಂಕ್ ಕಲರ್ ದಾರ ಸಿಕ್ಕರೆ ಅದನ್ನೇ ನೀವು ಆ ದಾರದಲ್ಲಿ ನೀವು ಚಿಕ್ಕದಾಗಿರುವಂತಹ ಒಂದು ನಾಟನ್ನು ಹಾಕ್ಕೊಳ್ಳಿ. ನಾನು ಕೂಡ ಇಲ್ಲಿ ಇದೇ ಬಟ್ಟೆಯಿಂದ ಈ ರೀತಿ ನಾಟನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿ ನಾಟ್ ಹಾಕ್ಕೊಂಡ್ಮೇಲೆ ಇದನ್ನು ಎತ್ತಿಟ್ಬಿಡಿ. ನಂತರ ಮತ್ತೆ ನಾವು ಫಸ್ಟು ಒಂದು ಬಟ್ಟೆನ ಕಟ್ ಮಾಡಿಟ್ವಲ್ಲ, ಆ ಬಟ್ಟೆಯಲ್ಲಿ ನೋಡಿ ಮತ್ತೆ ಈ ರೀತಿ ನೀವು ಸೈಡಿಗೆ ಇದನ್ನು ಮಡಚಬೇಕಾಗತ್ತೆ. ನೋಡಿ, ಈ ರೀತಿ ತ್ರಿಕೋನಾಕಾರದಲ್ಲಿ ನೋಡಿ ಹೀಗೆ ಈ ತುದಿಯಿಂದ ಆ ತುದಿಗೆ ನೀವು ಇದನ್ನು ಹೀಗೆ ಮಡಚಿ. ಇಲ್ಲಿ ನೋಡಿ, ಈ ತುದಿಯಿಂದ ಈ ತುದಿಗೆ ನೀವು ಕೈಯಲ್ಲಿ ಇದನ್ನು ಹಿಡಿದು ಬಿಟ್ಟು ಈ ರೀತಿ ಮಡಚಬೇಕಾಗತ್ತೆ.
ನೋಡಿ, ಹೀಗೆ ಇದನ್ನು ಮಡಚ್ಬಿಟ್ಟು ಮಿಡಲ್ನಲ್ಲಿ ಮತ್ತೆ ನೀವು ಅದನ್ನು ಕೈಯಿಂದ ಹಿಡ್ಕೊಂಡ್ಬಿಟ್ಟು ಈ ರೀತಿ ಫೋಲ್ಡ್ ಮಾಡಬೇಕು. ನೋಡಿ, ಹೀಗೆ ಇಲ್ಲಿ ಮಿಡಲ್ನಲ್ಲಿ ನೀವು ಸೆಂಟ್ರಲ್ಲಿ ನೀವು ಹಿಡ್ಕೊಂಡ್ಬಿಟ್ಟು ಅದನ್ನು ನೋಡಿ ಹೀಗೆ ವಿಡಿಯೋ ನೋಡ್ತಿದ್ರೆ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ನೋಡಿ, ನೀವು ವಿಡಿಯೋ ನೋಡ್ತಿದ್ರೆ ಕ್ಲಿಯರಾಗಿ ಗೊತ್ತಿರುತ್ತೆ. ನೋಡಿ, ಈ ರೀತಿ ನಿಮಗೆ ಮಡಚಬೇಕಾಗತ್ತೆ ಈ ಬಟ್ಟೆನ. ನೋಡಿ, ಸೆಂಟ್ರಲ್ಲಿ ಹಿಡ್ಕೊಂಡ್ಬಿಟ್ಟು ಜಸ್ಟ್ ಫೋಲ್ಡಿಂಗಲ್ಲಿ ನೀವು ಈ ರೀತಿ ಮಡಚಬೇಕಾಗತ್ತೆ. ಪೂರ್ತಿ ಈ ರೀತಿ ಮಡಚಿದ ಮೇಲೆ ನಿಮಗೆ ಹೀಗೆ ಸಿಗುತ್ತಲ್ವ, ಈ ಬಟ್ಟೆನೂ ಕೂಡ ನೀವು ಸೆಂಟ್ರಲ್ಲಿ ಒಂದು ನಾಟನ್ನು ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಹೀಗೆ ಸಿಗುತ್ತಲ್ವ, ಇಲ್ಲಿಗೂ ಕೂಡ ಒಂದು ನಾಟನ್ನು ಹಾಕ್ಕೊಳ್ಬೇಕಾಗತ್ತೆ ಒಂದು ದಾರದ ಸಹಾಯದಿಂದ, ಅಥವಾ ಇದೇ ಬಟ್ಟೆನ ನೀವು ತೊಗೊಂಡ್ಬಿಟ್ಟು ನೀವು ಒಂದು ನಾಟನ್ನು ಹಾಕೋಬಹುದು. ನೋಡಿ, ಅದೇ ರೀತಿ ಬಟ್ಟೆನ ನಾನು ತೊಗೊಂಡ್ಬಿಟ್ಟು ಇಲ್ಲೊಂದು ನಾಟನ್ನು ಹಾಕ್ತಾಯಿದ್ದೀನಿ. ನೋಡಿ, ಹೀಗೆ ಈ ರೀತಿ ನಾಟನ್ನು ಹಾಕ್ಕೊಂಡು ಬಂದಿದ್ದೀನಿ. ನೋಡಿ, ಇವಾಗ ನಂತರ ಫಸ್ಟ್ ನಾವೇನು ರೆಡಿ ಮಾಡ್ಕೊಂಡಿದ್ವಲ್ಲ ಈ ಬಟ್ಟೆ ಮತ್ತು ಇದಕ್ಕೆ ಜಾಯಿಂಟ್ ಮಾಡೋಣ ಬನ್ನಿ. ಇವಾಗ ನೋಡಿ, ಹೀಗೆ ಎರಡನ್ನೂ ಕೂಡ ನಾವು ಈ ಥರ ಜಾಯಿಂಟ್ ಮಾಡಬೇಕು. ಈಗೆಲ್ಲ ಮಕ್ಕಳು, ಎಲ್ಲ ಮಕ್ಕಳು ಕೂಡ ಈ ರೀತಿ ಕ್ಲಿಪ್ಪನ್ನು ಹಾಕ್ಕೊಂಡಿರ್ತಾರೆ, ನೀವು ನೋಡಿರಬಹುದು. ಈಗ ಆಲ್ರೆಡಿ ನಾವೇನು ರೆಡಿ ಮಾಡ್ತಿದ್ದೀವಿ ಅಂತ ಹೇಳಿ ನಿಮಗೆ ಒಂದು ಐಡಿಯಾ ಬಂದಿರುತ್ತೆ ಅಂತ ಹೇಳಿ ಅನಿಸುತ್ತೆ ನನಗೆ. ನೋಡಿದ್ರಲ್ವ, ಮನೆಯಲ್ಲೇ ಎಷ್ಟು ಈಸಿಯಾಗಿ ನಾವು ಫಟಾಫಟ್ ಅಂತ ಈ ರೀತಿ ಕ್ಲಿಪ್ಗಳನ್ನು ರೆಡಿ ಮಾಡಬಹುದು ಅಂತ ಹೇಳಿ. ನೋಡಿ, ಈ ರೀತಿ ನಾವು ಕ್ಲಿಪ್ಗಳನ್ನು ಅಂಗಡಿಯಿಂದ ತೊಗೊಂಡ್ರೆ ತುಂಬಾ ಕಾಸ್ಟ್ಲಿ ಬೀಳುತ್ತೆ. ಸೊ ಹಾಗಾಗಿ ಮನೆಯಲ್ಲೇ ನೀವು ವೇಸ್ಟ್ ಅಂತ ಬಿಸಾಕುವಂತಹ ಬಟ್ಟೆಗಳನ್ನು ಯೂಸ್ ಮಾಡಿಕೊಂಡು ಈ ರೀತಿ ಕ್ಲಿಪ್ಗಳನ್ನು ಆರಾಮಾಗಿ ರೆಡಿ ಮಾಡಿ ಬಿಡಬಹುದು. ನೋಡಿ, ಈ ರೀತಿ ಹಳೆಯದಾಗಿರುವಂತಹ ಒಂದು ಕ್ಲಿಪ್ ಇತ್ತು, ಮುರಿದೋಗಿರೋದು. ಸೊ ಹಾಗಾಗಿ ಅದಕ್ಕೆ ನಾನೀಗ ಏನು ಮಾಡ್ತಾಯಿದ್ದೀನಿ, ಇದನ್ನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ನೋಡಿ, ಹೀಗೆ ಈ ರೀತಿ ಅಟ್ಯಾಚ್ ಮಾಡ್ತೀನಿ. ಮೇಲ್ಗಡೆ ಗಮ್ ಹಾಕಿಬಿಟ್ಟು ಅದನ್ನು ಅಂಟಿಸ್ಬಿಟ್ರೆ ಆಯಿತು. ಅದಕ್ಕೂ ಮುಂಚೆ ನೀವೇನು ಮಾಡಬೇಕು ಅಂದರೆ, ಈಗ ಮೇಲ್ಗಡೆ ಇಲ್ಲಿ ನಾಟ್ ಹಾಕಿರೋದು ಕೂಡ ಕಾಣಬಾರ್ದು ಅಲ್ವಾ? ಸೊ ಹಾಗಾಗಿ ಇದನ್ನು ನಾನೀಗ ಮಿಡಲ್ನಲ್ಲಿ ಅಂಟಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ದೊಡ್ಡದಾಗಿರುವಂತಹ ಸ್ಟೋನ್ ರೀತಿ ಏನಾದರೂ ಇದ್ದರೆ ಬೀಡ್ಸು ಅವುಗಳನ್ನು ಕೂಡ ನೀವು ಅಂಟಿಸಬಹುದು. ನಾನಿಲ್ಲಿ ನೋಡಿ ಈ ರೀತಿ ಹೀಗೆ ಮಿಡಲ್ನಲ್ಲಿ ಅಂಟಿಸ್ಕೊಳ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಆ ಪಿಂಕ್ ಕಲರಿನ ಬಟ್ಟೆ, ಹಾಗೆ ಈ ಪರ್ಲ್ ಇರೋಂತಹ ಸ್ಟೋನ್ಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ, ಕ್ಯೂಟಾಗಿ ಕಾಣಿಸ್ತಿದೆ ಅಲ್ವಾ? ನಿಮ್ಮ ಮಕ್ಕಳಿಗೆ ಇದೇ ರೀತಿಯೇ ನೀವು ಕಲರ್ ಕಲರಿನ ಕ್ಲಿಪ್ಗಳನ್ನು ಮನೆಯಲ್ಲೇ ಆರಾಮಾಗಿ ಫಟಾಫಟ್ ಅಂತ ಹೇಳಿ ಕೇವಲ ಒಂದೆರಡು ನಿಮಿಷದಲ್ಲಿ ನೀವು ರೆಡಿ ಮಾಡಿಬಿಡಬಹುದು. ನೋಡಿ, ಈ ರೀತಿ ನಾನೀಗ ಹೀಗೆ ಪರ್ಲನ್ನು ಇದಕ್ಕೆ ಅಂಟಿಸ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಲಿಕ್ಕೆ. ಅಲ್ಲಿ ಮಿಡಲ್ನಲ್ಲಿ ನಾಟ್ ಹಾಕಿರೋದು ಕಾಣಬಾರ್ದು ಅನ್ನೋದಕ್ಕೆ ನಾನು ಇದನ್ನು ಅಂಟಿಸ್ಕೊಳ್ತಾ ಇದ್ದೀನಿ. ನಿಮಗೇನಾದರೂ ದೊಡ್ಡದಾಗಿರುವಂತಹ ಸ್ಟೋನು, ಪರ್ಲು ಅಥವಾ ದೊಡ್ಡದಾಗಿರುವಂತಹ ಬೀಡ್ಸ್ ಇದ್ದರೆ ಅದನ್ನು ಕೂಡ ನೀವು ಅಂಟಿಸ್ಕೋಬಹುದು.
ನೋಡಿ, ನಾನೀಗ ಈ ರೀತಿ ಅಂಟಿಸ್ಕೊಂಡ್ಬಿಟ್ಟು ಹಿಂದ್ಗಡೆ ಕ್ಲಿಪ್ಪನ್ನು ಗಮ್ ಹಾಕಿ ಅಟ್ಯಾಚ್ ಮಾಡ್ತೀನಿ. ಇದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀವು ಕೂಡ ಮನೆಯಲ್ಲಿ ಇದನ್ನು ಟ್ರೈ ಮಾಡಬಹುದು. ಸುಮ್ಮನೆ ದುಬಾರಿ ದುಡ್ಡು ಕೊಟ್ಬಿಟ್ಟು ಅಂಗಡಿಯಿಂದ ತರೋ ಬದಲು ನೀವೇ ಮನೆಯಲ್ಲಿ ಇದನ್ನು ತಯಾರು ಮಾಡ್ಕೊಂಡ್ಬಿಡ್ಬೋದು. ಡ್ರೆಸ್ ಮ್ಯಾಚಿಂಗಿಂದು ಕಲರ್ ಕಲರ್ ಕ್ಲಿಪ್ಗಳನ್ನು ನೀವೇ ಆರಾಮಾಗಿ ಮನೆಯಲ್ಲಿ ರೆಡಿ ಮಾಡಿ ಬಿಡಬಹುದು. ನೋಡಿ, ನಾನು ಹಿಂದ್ಗಡೆ ಕ್ಲಿಪ್ಗೆ ಈಗ ಗಮ್ಮನ್ನು ಹಚ್ಚಿಬಿಟ್ಟು ಹೀಗೆ ಅಟ್ಯಾಚ್ ಮಾಡ್ತಿದ್ದೀನಿ. ಫುಲ್ ಇದು ಡ್ರೈ ಆಗಲಿಕ್ಕೆ ನೀವು ಸ್ವಲ್ಪ ಹೊತ್ತು ಬಿಟ್ಟು ಬಿಟ್ಟು ಇದನ್ನು ಡ್ರೈ ಆದಮೇಲೆ ಯೂಸ್ ಮಾಡಿದರೆ ಆಯಿತು. ಓಕೆ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆಯೇ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆನ ನನಗೆ ತಿಳಿಸೋದನ್ನು ಮರಿಬೇಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.